ನಾನು ಯೂಶಲಿ ಇತರ ವರ್ಷ ಆಗ್ತಾಕ್ಕೆ ಹೋಗಲ್ಲ ಬಟ್ ಇಲ್ಲಿ ಇಲ್ಲಿ ಮೂರು ದರ್ಶನ ಇದಾರೆ ಒಬ್ಬರು ನೆನ್ನೆಯ ದರ್ಶನ ಅಂದರೆ ನಮ್ಗೆ ಬಹಳ ಮಜಾ ಕೊಟ್ಟಂತಹ ಸೂಪರ್ ಸ್ಟಾರ್ ಅವರ ಚಿತ್ರಗಳು ಫ್ಯಾಂಟಾಸ್ಟಿಕ್ ದರ್ಶನ ಆ ದರ್ಶನ ಅವರು ನೆನ್ನೆಯ ದರ್ಶನ ಒಬ್ರು ಇದ್ದಾರೆ ಇವತ್ತಿನ ದರ್ಶನ ಒಬ್ರು ಇದ್ದಾರೆ ನಮ್ಮೆಲ್ಲರೂ ಸ್ವಲ್ಪ ಬೇಜಾರಾಗಿದೆ ಈ ಘಟನೆಯಿಂದ ಒಂದು ದೊಡ್ಡ ತಪ್ಪಾಗಿದೆ ಆ ತಪ್ಪಿಗೆ ಆಗಬೇಕಾದ ಸಾಕ್ಷಿ ಆ ತಪ್ಪನ್ನು ಯಾರು ಮಾಡಿದಾರೋ ಆ ವ್ಯಕ್ತಿ ಶಿಕ್ಷೆ ಆಗಲೇಬೇಕು ಅನ್ನೋದು ಕಾನೂನು ಅದಾಗುತ್ತೆ ಬಟ್ ಇದೆಲ್ಲದಕ್ಕಿಂತ ಇನ್ನೊಬ್ಬ ದರ್ಶನ ಇದ್ದಾರೆ ಅವರು ನಾಳೆಯ ದರ್ಶನ ಆ ನಾಳೆಯ ದರ್ಶನ ಇದ್ದಾರಲ್ಲ ಓಕೆ ಈ ಈ ಸಮಸ್ಯೆಯಿಂದ ಹೊರ ಬಂದಾಗ ಅದಕ್ಕೆ ಶಿಕ್ಷೆ ಇದ್ದರೆ ಅದನ್ನು ಅನುಭವಿಸಿ ಹೊರಗೆ ಬಂದಾಗ ಆ ನಾಳೆಯ ದರ್ಶನ ಏನು ಮಾಡ್ತಾರೆ ಅನ್ನೋದು ಭಾಳ ಭಾಳ ಇಂಟ್ರೆಸ್ಟಿಂಗ್ ಇದೆ ಲೈಫಲ್ಲಿ ನಾನು ಮುಂಚೆನೇ ಹೇಳಿದ್ದೀನಿ ನೋ ಯು ಟರ್ನ್ ಅನ್ನೋ ಬೋರ್ಡ್ ಇರೋದು ರಸ್ತೆಯಲ್ಲಿ ಮಾತ್ರ ಲೈಫೆಲ್ಲ ಬೋರ್ಡ್ ಇಲ್ಲ ಲೈಫಲ್ಲಿ ಯಾವ ಬೇಕಾದ್ರೂ ಯೂ ಟರ್ನ್ ಮಾಡಿ ಏನು ಬೇಕಾದ್ರೂ ಮಾಡ್ಬೋದು ಹಾಗಾಗಿ ನಾಳೆ ಇದೆಲ್ಲ ಸಮಸ್ಯೆಗಳೆಲ್ಲ ದಾಟಿ ಈ ಶಿಕ್ ಈ ತಪ್ಪಿಗೆ ಆಗಬೇಕಾದ ಶಿಕ್ಷೆ ಹಾಗೇ ಆಗುತ್ತೆ ಅದು ನಿಯಮ ಕೂಡ ಬಟ್ ಇಸ್ ಸ್ಟ್ರೂ ಬಟ್ ಇದೆಲ್ಲ ಆದಮೇಲೆ ಒಂದು ಚಾನ್ಸ್ ಇದೆ ಟು ಕರೆಕ್ಟ್ ನನಗೇನು ಒರಿಜಿನಲ್ ನೆನ್ನೆಯ ದರ್ಶನ ಮತ್ತೆ ನಮ್ಮ ಮನಸ್ಸಲ್ಲಿ ವಾಪಸ್ ಬರೋ ಥರ ಚಾನ್ಸಸ್ ಇರುತ್ತೆ ಅದು ನಾಳೆ ಕಾದ್ ನೋಡೋಣ ಆದರ್ಶನ ಏನು ಮಾಡ್ತಾರೆ ಅನ್ನೋದೇ ನನಗೀಗ ಬಟ್ ಇವತ್ತಿನ ಮಟ್ಟಿಗೆ ಇಸ್ರೇಲಿ ಪ್ರೈಮ್ ಮಿನಿಸ್ಟರ್ ಒಂದು ಸಲ ತುಂಬ ಒಳ್ಳೆ ಮಾತು ಹೇಳಿದರು ಅವ್ರು ಹೇಳಿದ್ರು ಆಗ ಐ ತಿಂಕ್ ವಾಸ್ ರೀಗನ್ ರೀಗನ್ ಯು ಎಸ್ ಪ್ರೆಸಿಡೆಂಟ್ ಆಗಿದ್ದರು ಅವರು ನಾಜಿ ಕ್ಯಾಂಪ್ ನೋಡೋಕ್ಕೆ ಹೋಗ್ಬಿಟ್ರು ಇಸ್ರೇಲಿ ಪ್ರೈಮ್ ಮಿನಿಸ್ಟರ್ ಏನು ಸರ್ ನಿಮಗೆ ಗೊತ್ತಿರೋ ವ್ಯಕ್ತಿ ಇಂಥ ತಪ್ಪು ಮಾಡಿಬಿಡ್ತಾರೆ ಅಂತ ಅವ್ರು ಹೇಳಿದ್ರು ಗೊತ್ತಿರೋ ವ್ಯಕ್ತಿ ಒಂದು ತಪ್ಪು ಮಾಡಿದಾಗ ಗೊತ್ತಿರೋ ವ್ಯಕ್ತಿ ಗೊತ್ತಿರೋ ವ್ಯಕ್ತಿಯಾಗಿರ್ತಾನೆ ಆ ತಪ್ಪು ತಪ್ಪಾಗಿರುತ್ತೆ ಆ ಗೊತ್ತಿರೋ ವ್ಯಕ್ತಿಯ ಕಾರಣಕ್ಕೆ ತಪ್ಪಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ ಆ ತಪ್ಪು ಅಂತ ಒಂದೇ ಕಾರಣಕ್ಕೆ ನಂಗೆ ಗೊತ್ತಿರೇ ಗೊತ್ತಿಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ ಅಂತ ಆತರ ಒಂದು ಒಂದು ಬಹಳ ಇಕ್ಕಟ್ಟಾದ ಜಾಗದಲ್ಲಿ ಸಿಕ್ಕಾಕೊಂಡಿವಿ